ಹಾಯ್ ಎಲ್ಲರಿಗೂ ನಮಸ್ಕಾರ. R C B versus Chennai Super Kings ಇವತ್ತಿನ ಒಂದು ಪ್ರಮುಖ ಪಂದ್ಯದಲ್ಲಿ ಆರ್ ಸಿ ಬಿ ತಂಡದ ದೈತ್ಯ ದಾಂಡಿಗ ಹತ್ತೊಂಬತ್ತನೇ ಓವರ್ನಲ್ಲಿ ವಿಶ್ವ ದಾಖಲೆ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಕೇವಲ ಒಂದೇ ಓವರ್ನಲ್ಲಿ ಮೂವತ್ತ್ಮೂರು ರನ್ಸ್ಗಳನ್ನು ಬಾರಿಸಿ ಇಲ್ಲಿ ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಈ ಹತ್ತೊಂಬತ್ತನೇ ಓವರ್ನಲ್ಲಿ ಏನೆಲ್ಲ ನಡೀತು, ನಮ್ಮ ಆರ್ ಸಿ ಬಿ ತಂಡದ ದೈತ್ಯ ದಾಂಡಿಗ ರೋಮಾರಿಯೋ ಶಫರ್ಡ್ ಎಷ್ಟು ಸಿಕ್ಸರ್ಗಳನ್ನು ಬಾರಿಸಿದರು, ಎಷ್ಟು ಬೌಂಡರಿಗಳನ್ನು ಬಾರಿಸಿದರು, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ರೋಮಾರಿಯೋ ಶಫರ್ಡ್ ಅವರ ಈ ಒಂದು ಸ್ಫೋಟಕ ಇನ್ನಿಂಗ್ಸ್ ನಿಮಗೆ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ರೋಮಾರಿಯೋ ಶಫರ್ಡ್ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪರವಾಗಿ ಹತ್ತೊಂಬತ್ತನೇ ಓವರ್ ಮಾಡೋದಕ್ಕೆ ಬಂದಿದ್ದು ಖಲೀಲ್ ಅಹಮದ್ ಅವರು. ಈ ಒಂದು ಓವರ್ನಲ್ಲಿ ರಣಾರ್ಭಟದ ಬ್ಯಾಟಿಂಗ್ ಮಾಡಿ ಇಲ್ಲಿ ರೋಮಾರಿಯೋ ಶಫರ್ಡ್ ಅವರು ವಿಶ್ವ ದಾಖಲೆ ಬರೆದರು ಅಂತಾನೆ ಹೇಳ್ಬೋದು. ಮೊದಲ ಎಸೆತವನ್ನೇ ಸಿಕ್ಸರ್ ಬಾರಿಸ್ತಾರೆ, ಎರಡನೇ ಎಸೆತವನ್ನು ಕೂಡ ಸಿಕ್ಸರ್ ಬಾರಿಸ್ತಾರೆ, ಮೂರನೇ ಎಸೆತವನ್ನು ಬೌಂಡ್ರಿ ಹೊಡಿತಾರೆ, ನಾಲ್ಕನೇ ಎಸೆತವನ್ನು ಕೂಡ ಇಲ್ಲಿ ಸಿಕ್ಸರ್ ಹೊಡಿತಾರೆ. ಐದನೇ ಎಸೆತ ಇಲ್ಲಿ ಸಿಕ್ಸರ್ ಜೊತೆಗೆ ಒಂದು ನೋಬಾಲ್ ಕೂಡ ನಮಗೆ ಆ್ಯಡ್ ಆಗುತ್ತೆ. ಇದನ್ನು ಸರಿಯಾಗಿ ಬಳಸಿಕೊಂಡಂಥ ರೋಮಾರಿಯೋ ಶಫರ್ಡ್ ನೆಕ್ಸ್ಟ್ ಬಾಲನ್ನು ಡಾಟ್ ಮಾಡಿ ಕೊನೆಯ ಎಸೆತವನ್ನು ಇಲ್ಲಿ ಬೌಂಡರಿ ಬಾರಿಸುವ ಮೂಲಕ ಆರ್ ಸಿ ಬಿ ತಂಡದ ಪರವಾಗಿ ವಿಶ್ವ ದಾಖಲೆ ಬರೆದರು ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಪಂದ್ಯದಲ್ಲಿ ಕೇವಲ ಹದಿನಾಲ್ಕು ಎಸೆತಗಳನ್ನು ಎದುರಿಸಿದಂಥ ರೋಮಾರಿಯೋ ಶಫರ್ಡ್ ಅವರು ನಾಲ್ಕು ಬೌಂಡರಿ ಮತ್ತು ಆರು ಸಿಕ್ಸರ್ಗಳ ಸಮೇತ ಇಲ್ಲಿ ಮುನ್ನೂರ ಎಪ್ಪತ್ತೆಂಟು ಸ್ಟ್ರೈಕ್ ರೇಟ್ನೊಂದಿಗೆ ಐವತ್ಮೂರು ರನ್ಸ್ಗಳನ್ನು ಕಲೆ ಹಾಕಿದರು. ಇದು ನಮ್ಮ ಆರ್ ಸಿ ಬಿ ತಂಡ ಎರಡುನೂರ ಹದಿಮೂರು ರನ್ಗಳ ದೊಡ್ಡ ಟಾರ್ಗೆಟನ್ನು ಕಲೆ ಹಾಕೋದಕ್ಕೆ ಪ್ರಮುಖ ಪಾತ್ರ ವಹಿಸಿತು ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ರೋಮಾರಿಯೋ ಶಫರ್ಡ್ ಅವರ ಈ ಬಿರುಗಾಳಿ ಬ್ಯಾಟಿಂಗ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದ.